đây là cái <laughs> gì vậy? ông gan đúng không? ông chủ tịch đảng, ông chủ gì? i don't know, I don't know. ತಿಳ್ಕೊಳ್ಳಿ ಲಸಿಕಾ ಗುತ್ತಿಗೆದಾರರು ಒಂದು ಟೆಂಡರ್ ಆಗಕ್ಕೆ ಮೆಟ್ಟಿನ ಹೊಸದಾಗಿ ಈಗ ಅತ್ಯೇಕ ಮೀಟಿಂಗ್ಗಳೂ ತುಂಬಾ ಸ್ಟೋರ್ಗಳಲ್ಲಿ ಅಥವಾ ಔಟ್ಲೆಟ್ಗಳಲ್ಲಿ ಸಿಗ್ತಾ ಇಲ್ಲ ಎಷ್ಟು ಜನರ ಜನರಿಗೆ ಜೇರನ್ನು ಕಮಿಟಿ ಕೊಟ್ಟು ¿Qué y, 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 y ಸ್ಟ್ರೈಕ್ ಮಾಡ್ತಾ ಇದ್ದೇವೆ ನಾವು ಸ್ಟ್ರೈಕ್ ಮಾಡೋದಕ್ಕೆ ಒಬ್ರು ಬಂದಿಲ್ಲ ಎಲ್ಲ ರಸ್ತೆ ಎಲ್ಲ ಮಾಡಿದ್ದೀರಾ ನೀವು ನೀವು ರೀತಿ ನಾನು Again. Não, oh, eu yeah. வந்திதைக் கர்த்தபால் சிருவுடியுமாக சிரிக்சேச் சுதலி வா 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 すいません。